ಟಿ ನರಸೀಪುರ ಪಟ್ಟಣದ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವಾಲಯದಲ್ಲಿ ಕಾಂಗ್ರೆಸ್ ಕಾರ್ಯಕರ್ತರು ಹಾಗೂ ಅಭಿಮಾನಿಗಳ ವತಿಯಿಂದ ಪೂಜೆ ಸಲ್ಲಿಸಿ ವಿವಿಧ ಜನಪರ ಸಮಾಜಮುಖಿ ಕಾರ್ಯಕ್ರಮಗಳನ್ನು ಆಚರಣೆ ಮಾಡುವ ಮೂಲಕ ಸಂಸದ ಸುನೀಲ್ ಬೋಸ್ ರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡಲಾಯಿತು. ಪಟ್ಟಣದ ಶ್ರೀ ಗುಂಜ ನರಸಿಂಹಸ್ವಾಮಿ ದೇವ ದೇವಾಲಯದಲ್ಲಿ ವಿಶೇಷ ಪೂಜೆ ಸಲ್ಲಿಸಿ ಸಾರ್ವಜನಿಕ ಆಸ್ಪತ್ರೆ ರೋಗಿಗಳಿಗೆ ಹಣ್ಣು ಹಂಪಲು ಮತ್ತು ಬ್ರೆಡ್ ವಿತರಣೆ ಮಾಡಲಾಯಿತು. ನಂತರ ಕಾಂಗ್ರೆಸ್ ಕಚೇರಿಯಲ್ಲಿ ಬೃಹತ್ ಕೇಕ್ ಕೇಕ್ ಕತ್ತರಿಸುವ ಮೂಲಕ ಸಂಸದ ಸುನೀಲ್ ಬೋಸ್ ಅವರ ಹುಟ್ಟುಹಬ್ಬವನ್ನು ಬಹಳ ಸಡಗರ ಸಂಭ್ರಮದಿಂದ ಆಚರಿಸಲಾಯಿತು. ಈ ವೇಳೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಎಂ ಬಿ ಬಸವರಾಜ್, ಯಾಕನೂರ್ ಉಮೇಶ್, ತಾಲೂಕ್ ಪಂಚಾಯತಿ ಸ್ಥಾಯಿ ಸಮಿತಿ ಮಾಜಿ ಅಧ್ಯಕ್ಷ ರಾಮಲಿಂಗಯ್ಯ, ಕುಕ್ಕೂರು ಗಣೇಶ್, ಎಂ ರಮೇಶ್, ಸಚಿವರ ಆಪ್ತ ಸಹಾಯಕ ಬಸವರಾಜ್, ಬೆಟ್ಟಳ್ಳಿ ನಾಗರಾಜು, ಕೊಳತೂರು ಸೋಮಣ್ಣ, ದೊಡ್ಡಬಾಗಿಲು ಮಾಧವಯ್ಯ, ಉಕ್ಕಲಗೆರೆ ಬಸವಣ್ಣ, ಜಿಪಂ ಮಾಜಿ ಸದಸ್ಯ ವನನಾಯಕ, ಗ್ರಾಪಂ ಉಪಾಧ್ಯಕ್ಷ ಬೆಟ್ಟಳ್ಳಿ ದಕ್ಷಿಣಾಮೂರ್ತಿ, ಮಾಜಿ ಅಧ್ಯಕ್ಷ ಲಕ್ಷ್ಮಣ, ಸೋಮಣ್ಣ, ಉಕ್ಕಲಿಗೆರೆ ರಾಜು, ಮಹೇಶ, ಹಿರಿಯೂರು ನವೀನ, ಕಸಬಾ ಸೊಸೈಟಿ ನಿರ್ದೇಶಕ ಬಸವರಾಜ್, ಸಂತೋಷ್, ಕಲಿಯೂರು ಶಿವಣ್ಣ, ಸಿದ್ದರಾಜು, ರಾಜು, ಮಾದೇಶ, ಬಸವರಾಜು, ಸೋಸಲೆ ಪರಶುಮೂರ್ತಿ, ಶಾಂತರಾಜು, ಗದ್ದೆಮೊಳೆ ಸಿದ್ದರಾಜು, ಸೋಸಲೆ ಮಹೇಶ, ನಿಂಗಯ್ಯ, ಅನೂಪ್, ಕೇತಹಳ್ಳಿ ಸಿದ್ದಶೆಟ್ಟಿ, ಕಲಿಯೂರು ಶಿವಣ್ಣ, ಅರ್ಜುನ್, ಹರೀಶ್, ರಂಗರಾಮು, ಯೂತ್ ಅಧ್ಯಕ್ಷ ಪ್ರದೀಪ್, ನವಾಜ್ ಖಾನ್, ಸಂತೋಷ್ ಸೇರಿದಂತೆ ಇತರರು ಹಾಜರಿದ್ದರು.
ನೆಚ್ಚಿನ ಲೋಕಸಭಾ ಸದಸ್ಯರು, ನಮ್ಮೆಲ್ಲರ ಚಿರಪರಿಚಿತರಾದಂಥ ಸುನೀಲ್ ಬೋಸಣ್ಣವರ ಸುನೀಲ್ ಬೋಸಣ್ಣನವರ ಹುಟ್ಟುಹಬ್ಬನ ಇಡೀ ಕ್ಷೇತ್ರಾದ್ಯಂತ ಎಲ್ಲ ಕಾರ್ಯಕರ್ತರು ಇವತ್ತು ಗುಂಜ ನರಸಿಂಹಸ್ವಾಮಿ ದೇವಸ್ಥಾನದ ಹತ್ರ ಪೂಜೆ ಮಾಡಿಸಿ ಪೂಜೆ ಮಾಡಿಸಿ ಎಲ್ಲರೂ ಅವ್ರಿಗೆ ಆಯುಸ್ಸು, ಆರೋಗ್ಯ, ಆಶೀರ್ವಾದ ದೊರಕಲಿ ಅಂದ್ಬಿಟ್ಟು ನಾವು ಗುಂಜ ನರಸಿಂಹಸ್ವಾಮಿ ಹತ್ರ ಕೇಳ್ಕೊಂಡು, ಇನ್ನೂ ಹೆಚ್ಚಿನ ನಮ್ಮ ಎಂ ಪಿ ಸಾಹೇಬರು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ, ಹಂಗೆ ನಮ್ಮ ಮಿನಿಸ್ಟ್ರ್ ಸಾಹೇಬರು ಇನ್ನೂ ಹೆಚ್ಚಿನ ಕೆಲಸ ಮಾಡಲಿ ಅಂತ ಈ ಸಂದರ್ಭದಲ್ಲಿ ನಾವು ಆ ದೇವ್ರ ಹತ್ರ ಪ್ರಾರ್ಥನೆ ಇಟ್ಟು ಎಲ್ಲರೂ ಮನವಿ ಮಾಡ್ಕೊತಾ ಇದ್ದೀವಿ ಅಂತ ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಅವ್ರಿಗೆ ಶುಭಾಶಯಗಳ ಕೋರ್ತಾ ನಾನು.